ಇದೀಗ ಗುಡ್ ನ್ಯೂಸ್ ಕೊಟ್ಟ ಸಂಗೀತ ಶೃಂಗೇರಿ ಏನಂತ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಯಶಸ್ವಿ ಪ್ರದರ್ಶನವನ್ನ ಕಂಡು ರನ್ನರ್ ಅಪ್ ಪಟ್ಟವನ್ನು ಅಪ- ಅಲಂಕರಿಸಿದ್ದಾರೆ. ಇದೀಗ ಬಿಗ್ ಬಾಸ್ ನಿಂದ ಆಚೆ ಬಂದ ತಕ್ಷಣ ಇದೀಗ ಎಲ್ಲಾ ರೀತಿಯ ಸಿನಿಮಾಗಳಿಗೆ ಅವಕಾಶ ಚಾನ್ಸ್ಗಳು ಸಿಕ್ಕಾಪಟ್ಟೆ ಬರ್ತಿರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಇದೀಗ ಸಂಗೀತ ಶೃಂಗೇರಿ ಅವರು ಆದಿಯೋಗಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಇದೀಗ ದರ್ಶನವನ್ನು ಪಡೆದು ಫ್ಯಾಮಿಲಿಯವರ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೀಗ ಕುಟುಂಬದ ಆಪ್ತ ವಲಯದಿಂದ ಕೇಳಿ ಬರ್ತಿರುವ ವಿಚಾರ ಏನಪ್ಪಾ ಅಂದ್ರೆ ಸಂಗೀತ ಶೃಂಗೇರಿ ಅವರ ಮದುವೆ ಸುದ್ದಿ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಹೌದು, ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಎಂಬ ಸ್ಪರ್ಧೆಯ ಜೊತೆ ಬಹಳ ಅನೋನ್ಯವಾಗಿ ಇದ್ದುದನ್ನ ಎಲ್ಲರೂ ಕೂಡ ನೋಡಿದ್ದೀರಿ. ಬರ್ತಾ ಬರ್ತಾ ಕಾಲ ಕಾಲಕ್ಕೆ ತಕ್ಕಂತೆ ಅವರು ದೂರ ದೂರ ಆಗಿದ್ದು ಇದೀಗ ನೀವು ಕೂಡ ನೋಡಿರ್ತೀರ ವೀಕ್ಷಕರೇ. ಇವರಿಬ್ರು ಅನೋನ್ಯವಾಗಿದ್ದರನ್ನ ನೋಡಿದ ತಕ್ಷಣ ಅಭಿಮಾನಿಗಳು ಇವರಿಬ್ರು ಆಚೆ ಬಂದ ತಕ್ಷಣ ಮದುವೆ ಆಗ್ತಾರೆ ಎಂಬುದನ್ನ ಅವರು ಅರ್ಥ ಮಾಡ್ಕೊಂಡಿದ್ರು ಕೂಡ, ಗಮ ಒಂದು ಆಲೋಚನೆಯನ್ನ ಮಾಡಿದ್ರು. ಆದರೆ ಇವರಿಬ್ರು ಬೇರೆ ಬೇರೆ ಆಗಿದ್ದು ನಿಜಕ್ಕೂ ಒಂದು ರೀತಿಯ ಬೇಸರ ತಂದಿದೆ. ಇವರಿಬ್ಬರು ಜೋಡಿ ಕೂಡ ಸೂಪರ್ ಆಗಿತ್ತು ವೀಕ್ಷಕರೇ ಅಂತ ಎಲ್ಲರೂ ಕೂಡ ಇವರ ಇಬ್ಬರ ಹೆಸರಿನಲ್ಲಿ ಫ್ಯಾನ್ಸ್ ಪೇಜ್ಗಳನ್ನ ಕ್ರಿಯೇಟ್ ಮಾಡಿದ್ರು. ಸೊ ಇವರಿಬ್ಬರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಜನ ಇದ್ರು ವೀಕ್ಷಕರ. ಆದರೆ ಇದೀಗ ಬಿಗ್ ಬಾಸ್ ನಲ್ಲಿ ಕಾರ್ತಿಕ್ ಅವರು ಗೆದ್ದಿದ್ದು ಅವರಿಗೆ ಒಂದು ಖುಷಿಯ ವಿಚಾರ. ಅಂತದ್ರಲ್ಲಿ ಇದೀಗ ಸಂಗೀತ ಶೃಂಗೇರಿ ಅವರು ಬರ್ತಾ ಬರ್ತಾ ಕಾರ್ತಿಕ್ ಅವರನ್ನ ಮರೆತು ಬಿಟ್ಟಿದ್ದಾರೆ. ಕಾರ್ತಿಕ್ ಅವರ ಜೊತೆ ಒಡನಾಟವನ್ನ ಆ, ಕಡಿಮೆ ಮಾಡಿದ್ದಾರೆ. ಆದರೆ ಇದೀಗ ಆಪ್ತ ವಲಯದ ಪ್ರಕಾರ ಇದೀಗ ಹುಡುಗನನ್ನ ಹುಡುಕುವ ಪ್ಲಾನ್ ಮಾಡಿದ್ದು, ಇದೀಗ ಕುಟುಂಬಸ್ಥರು ಆ ಕ- ಸಂಗೀತ ಶೃಂಗೇರಿ ಅವರನ್ನ ಮದುವೆ ಮಾಡುವ ಸಿದ್ಧತೆ ಕೂಡ ತಯಾರಿ ಮಾಡಿಸ್ತಾ ಇದ್ದಾರೆ ವೀಕ್ಷಕರ. ಇದೊಂದು ಗುಡ್ ನ್ಯೂಸ್ ಅಂದ್ರೆ ಅಭಿಮಾನಿಗಳೇ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಯಾರು ಯಾವಾಗ ಮದುವೆ ಎಂಬುದನ್ನ ಅಧಿಕೃತವಾಗಿ ತಿಳಿಸಿಲ್ಲ, ಯಾವ ಹುಡುಗ ಎಂಬುದನ್ನು ಕೂಡ ತಿಳಿಸಿಲ್ಲ ವೀಕ್ಷಕರೇ. ಸೊ ಮುಂದಿನ ದಿನಗಳಲ್ಲಿ ಈ ವಿಡಿಯೋವನ್ನ ತಿಳಿಸ್ಕೊಡ್ತೀನಿ. ಸೊ ಕೊನೆಗೂ ಕೂಡ ಸಿಹಿ ಸುದ್ದಿಯನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ಆ ಒಂದು ಸಿಹಿ ಸುದ್ದಿ ಆಚೆ ಬರಲಿ ಅಂತ ನಾವು ಕೂಡ ಪ್ರಾರ್ಥಿಸ್ತೇವೆ. ಸೊ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. Thank you.